ನಮಸ್ಕಾರ, ಕದಂಬ ನ್ಯೂಸ್ಗೆ ಸ್ವಾಗತ. ನಾನು ಸೋನಿಕಾ ಸುದೇಶ್. ಮೊದಲಿಗೆ ಮುಖ್ಯಾಂಶಗಳು. ನವಿಲುಕುರಿಕೆ ಗ್ರಾಮಸ್ಥರ ಮನವಿಯಂತೆ ಕೊನೆಗೂ ಬಂದ ಸರ್ಕಾರಿ ಬಸ್. ಪೆಟ್ರೋಲ್ ಮತ್ತು ಡೀಸೆಲ್ ಎಂದಿನಂತೆ ನಿಯಮಿತವಾಗಿ ಸರಬರಾಜು ಮಾಡಲಾಗುವುದು, ಬೀದರ್ ಜಿಲ್ಲಾಧಿಕಾರಿ ಹೇಳಿಕೆ. ಶ್ರೀಕಾಂತ್ ಪೂಜಾರಿ ಹಿಂದೂ ಕಾರ್ಯಕರ್ತರನ್ನು ಬಂಧಿಸಿರುವ ಕ್ರಮವನ್ನು ಖಂಡಿಸಿ ಪ್ರತಿಭಟನಾ ಮೆರವಣಿಗೆ. ದೋಟಿಕೋಳ ಗ್ರಾಮದಲ್ಲಿ ವಿಜೃಂಭಣೆಯಿಂದ ಜರುಗಿದ ಭೀಮಾ ಕೋರೆಗಾಂವ್ ಜಯಂತಿ ಉತ್ಸವ ಆಚರಣೆ. ಸುದ್ದಿಯ ವಿವರಗಳು. ಜಿಲ್ಲಾಧಿಕಾರಿಗಳ ನಡೆ ಹಳ್ಳಿಯ ಕಡೆ ಎಂಬ ಮಹತ್ವದ ಕಾರ್ಯಕ್ರಮದಲ್ಲಿ ಸರ್ಕಾರಿ ಬಸ್ಗಾಗಿ ಮನವಿ ಸಲ್ಲಿಸಿದ ಗ್ರಾಮಸ್ಥರು ಸ್ಥಳೀಯ ಶಾಸಕರು ಹಾಗೂ ಗೃಹ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್ ಮಾರ್ಗದರ್ಶನದಂತೆ ಗ್ರಾಮದ ಜನರ ದಿನನಿತ್ಯ ಸಂಚಾರಕ್ಕೆ ಸಾರಿಗೆ ಬಸ್ ವ್ಯವಸ್ಥೆ ಮಾಡಿದ ಕೆಎಸ್ಆರ್ಟಿಸಿ ಅಧಿಕಾರಿಗಳು ಕೊರಟಗೆರೆ ತಾಲೂಕಿನ ಚನ್ನರಾಯನದುರ್ಗ ಹೋಬಳಿಯ ನವಿಲುಕುರಿಕೆ ಗ್ರಾಮದ ಸಾರ್ವಜನಿಕರ ಮನವಿಗೆ ಅಂದಿನ ತಹಸೀಲ್ದಾರ್ ನಹೀದ್ ಜಂಜಂ ಕೆಎಸ್ಆರ್ಟಿಸಿ ಅಧಿಕಾರಿಗಳಿಗೆ ಶಾಸಕರ ಆದೇಶದಂತೆ ಪತ್ರ ಬರೆದಿದ್ದರು. ಸರ್ಕಾರಿ ಬಸ್ ವ್ಯವಸ್ಥೆ ಇಲ್ಲದೆ ಪರದಾಡುತ್ತಿದ್ದ ವಿದ್ಯಾರ್ಥಿಗಳ ಮುಖದಲ್ಲಿ ಇಂದು ಈ ನಗರ ಸಾರಿಗೆ ನಗು ತಂದಿದೆ. ಪ್ರತಿದಿನ ತುಮಕೂರು ಕೊರಟಗೆರೆಯತ್ತ ಶಾಲಾ ಕಾಲೇಜುಗಳಿಗೆ ಮೈಲುಗಟ್ಟಲೆ ನಡೆದುಕೊಂಡು ಹೋಗುತ್ತಿದ್ದ ವಿದ್ಯಾರ್ಥಿಗಳು ಇಂದು ಸರ್ಕಾರಿ ಬಸ್ನಲ್ಲಿ ಪ್ರಯಾಣ. ನವಿಲುಕುರಿಕೆ ದಮಗಲಯ್ಯನ ಪಾಳ್ಯ ಗ್ರಾಮಸ್ಥರು ಸರ್ಕಾರಿ ಬಸ್ ಕಂಡು ಸಂತೋಷ ವ್ಯಕ್ತಪಡಿಸಿದರು. ಗ್ರಾಮಸ್ಥರೆಲ್ಲ ಸೇರಿ ಸರ್ಕಾರಿ ಬಸ್ಗೆ ಇಂದು ಬೆಳಿಗ್ಗೆ ವಿಶೇಷ ಪೂಜೆ ಮಾಡಿ ಸಿಹಿ ಹಂಚಿ ಪಟಾಕಿ ಸಿಡಿಸಿ ಸಂಭ್ರಮ ಪಟ್ಟಿದ್ದಾರೆ. ಗ್ರಾಮಸ್ಥರ ಮನವಿಗೆ ಸ್ಪಂದಿಸಿ ಕೆಎಸ್ಆರ್ಟಿಸಿ ಬಸ್ ವ್ಯವಸ್ಥೆ ಮಾಡಿಕೊಟ್ಟ ಕ್ಷೇತ್ರದ ಜನಪ್ರಿಯ ಶಾಸಕ ಹಾಗೂ ಗೃಹ ಸಚಿವರಿಗೆ ಮತ್ತು ಎಲ್ಲ ಅಧಿಕಾರಿಗಳಿಗೆ ಗ್ರಾಮದ ಹಿರಿಯರು ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷತೆಯಾದ ಗೀತಾ ಮಂಜುನಾಥ್, ಗ್ರಾಮ ಪಂಚಾಯತಿ ಸದಸ್ಯ ಶೈಲಜಾ ರಾಮಚಂದ್ರಯ್ಯ, ನಾಗರಾಜು, ಎನ್ಸಿ ರಂಗಶಾಮಯ್ಯ, ಗಾರೆ ಕಾಂತರಾಜು, ಪುಟ್ಟರಾಜು, ರಾಜೇಶ್ವರಿ, ವನಜಾಕ್ಷಿ, ಕುಂಭನರಸಯ್ಯ, ಹನುಮಂತರಾಯಪ್ಪ, ರಂಗನಾಥ ಮತ್ತು ವಿದ್ಯಾರ್ಥಿಗಳು, ಕಾರ್ಮಿಕರು, ರೈತರು, ಗ್ರಾಮದ ಸಾರ್ವಜನಿಕರು ಹಾಜರಿದ್ದರು.
ಚಂದ್ರ ಅಂತ ನವಿಲ್ಕುರ್ಕೆ. ನಾವು ಈ ನಮ್ಮೂರಲ್ಲಿ ಡಿ ಸಿ ನಡೆ ಹಳ್ಳಿ ಕಡೆ ಅಂತ ಒಂದು ಪ್ರೋಗ್ರಾಮ್ ನಡೆಸಿದ್ವಿ. ಆ ಪ್ರೋಗ್ರಾಮಲ್ಲಿ ಒಂದು ಅರ್ಜಿ ಕೊಟ್ಟಿದ್ವಿ. ಏನಂತ, ನಮ್ಮೂರಿಗೆ ಸ್ಕೂ ಸ್ಕೂಲ್ ಹುಡುಗರು ಆಗಿರ್ಬೋದು, ಮತ್ತು ಕೂಲಿ ಕಾರ್ಮಿಕರು ಆಗಿರ್ಬೋದು, ಮತ್ತು ಇಲ್ಲಿಂದ ಸಿಟಿಗೆ ಹೋಗೋ ಅಂಥವ್ರು ಊರು ಜನ ಆಗಿರ್ಬೋದು, ಅವ್ರಿಗೆ ಓಡಾಡೋಕ್ಕೆ ಅನಾನುಕೂಲ ಆಗಿತ್ತು. ಬಸ್ ಇರಲಿಲ್ಲ, ನಮಗೆ ಬಸ್ ರೂಟ್ ಇರಲಿಲ್ಲ. ಆದರೆ ನಾವು ಆವತ್ತು ಒಂದು ಅರ್ಜಿ ಕೊಟ್ಟು ಅದು ನಮಗೆ ಅನುಕೂಲ ಆಗೈತೆ ಅರ್ಜಿ. ಮತ್ತು ನಮ್ಮ ತಹಸೀಲ್ದಾರ್ ಸಾಹೇಬ್ರಾಗಿರ್ಬೋದು, ಡಿ ಸಿ ಸಾಹೇಬ್ರಾಗಿರ್ಬೋದು, ಮತ್ತು ನಮ್ಮ ನಮ್ಮ ಜೊತೆ ಕೈ ಜೋಡಿಸಿ ರಂಗಶಮಣ್ಣವರಾಗಿರ್ಬೋದು, ನಾಗರಾಜ್ ಆಗಿರ್ಬೋದು, ಕಾಂತರಾಜ್ ಆಗಿರ್ಬೋದು, ಪುಟ್ಟರಾಜ್ ಆಗಿರ್ಬೋದು, ಕಾಮಣ್ಣವರಾಗಿರ್ಬೋದು, ಮತ್ತು ಊರು ಜನ ಸಪೋರ್ಟ್ ಮಾಡಿರು ನಮಗೆಲ್ಲ. ಸ ಮತ್ತು ಅಧ್ಯಕ್ಷರು, ನಮ್ಮ ಅಧ್ಯಕ್ಷರು ಸಖತ್ತು ಶ್ರಮ ಬಿದ್ದವ್ರೆ, ಅವ್ರಿಗೂ ನಾವು ಧನ್ಯವಾದ ತಿಳಿಸ್ತೀವಿ.
ಮತ್ತೆ
ಮತ್ತು
ಮಾತಾಡಿ.
ನಮ್ಮ ಸಾರಿಗೆ ಇಲಾಖೆಯವ್ರಿಗೂ ನಾವು ತುಂಬ thanks ಹೇಳ್ತೀವಿ. ಮತ್ತು ನಮ್ಮ ಎಮ್ ಎಲ್ ಎ ಸಾಹೇಬ್ರಿಗೂ ಆಗಿರ್ಬೋದು, ಮತ್ತು ಸರ್ಕಾರಕ್ಕೆ ನಾವು ಧನ್ಯವಾದಗಳನ್ನು ತಿಳಿಸ್ತೀವಿ. ಇಷ್ಟು ಹೇಳ್ತಾ
ಏನು ಅನ್ಸುತ್ತೆ ಸರ್ ನಿಮಗೀಗ ಬಸ್ ಬಿಟ್ಟಿದ್ದಾರಲ್ಲ?
ತುಂಬಾ ಖುಷಿ ಆಗ್ತಾ ಇದೆ.
ಈಗ ನಮಗೆ ತುಂಬ ಖುಷಿ ಆಗ್ತಾ ಐತೆ.
ಹಾಂ,
ನಮಗೆ ಈಗ ಸದ್ಯಕ್ಕೆ ನಾಲ್ಕು ಸಿಂಗಲ್ ಅಂತ ಹೇಳಿವ್ರೆ.
ಓಕೆ
ನಾಳೆ ದಿವಸದಲ್ಲಿ ಇನ್ನೂ ಒಂದು ಸ್ವಲ್ಪ ಜಾಸ್ತಿ, ಇನ್ನೊಂದು ಎರಡು ಸಿಂಗಲ್ ಓಡಾಡಂಗೆ ನಾವು ಮಾತಾಡಿ ಮಾತಾಡ್ತೀವಿ ಅವ್ರ ಹತ್ರ.
ಓಕೆ. ಎಂಡಿಂಗ್ ಪಾಯಿಂಟ್ ಇಲ್ಲ, ಸ್ಟಾರ್ಟಿಂಗ್ ಪಾಯಿಂಟ್ ಇಲ್ಲನಾ?
ಹಾಂ, ಇಲ್ಲ ಇಲ್ಲ, ಇನ್ನು ಮುಂದೆ ಗೊರವನಹಳ್ಳಿಗೆ ಹೋಗುತ್ತೆ.
ಇಲ್ಲ ಸರ್, ಇಲ್ಲ ಇಲ್ಲ, ಮುಂದೆ ಮುಂದಕ್ಕೆ ಹೋಗುತ್ತೆ ಸರ್.
ಹೌದೌದು. ಹಾಂ,
ಈಗ ಕೊರಟಗೆರೆಯಿಂದ ಬಂದಿದ್ದು ನಮ್ಲೇಂಪಾಳ್ಯ, ದಮ್ಲೇಂಪಾಳ್ಯ, ನವಲ್ಕುರ್ಕೆ, ನಾಗೇನಹಳ್ಳಿ, ಗೊರವನಹಳ್ಳಿ, ಮತ್ತು
ಹ್ಞೂ,
ಗೊರವನಹಳ್ಳಿ
ಗೊರವನಹಳ್ಳಿ, ನಾಗೇನಹಳ್ಳಿ, ನವಿಲ್ಕುರ್ಕೆ, ದಮ್ಲೇಂಪಾಳ್ಯ, ಕೊರಟಗೆರೆ, ಈ ಥರ ಸ್ಕೂಲ್ಗೆ ಮಕ್ಕಳು ಹೋಗೋ ಟೈಮಿಗೆ ಮೇಯ್ನ್ ನಮಗೆ ಬೇಕಾಗಿರೋದು ಸರ್ ಬಸ್ಸು.
ಓಕೆ ಓಕೆ ಓಕೆ
ಇಷ್ಟು ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ.
ಓಕೆ.
ಊರಿನ ಗ್ರಾಮಸ್ಥರು ನಾವು ನಾವು ಹಳ್ಳಿ ಕಡೆ ಡಿ ಸಿ ಡಿ ಸಿ ನಡೆ ಹಳ್ಳಿ ಕಡೆ ಅನ್ನೋ ಒಂದು ಪ್ರೋಗ್ರಾಮಲ್ಲಿ ನಮ್ಮ ಊರಿನ ಜನ ಎಲ್ಲ ಮನವಿ ಕೊಟ್ಟಿದ್ವಿ. ಅವಾಗ ನಮ್ಮ ಊರಿಗೆ ವೃದ್ಧರಿಗಾಗಲಿ ಮತ್ತು ಮ ಸ್ಕೂಲ್ ಮಕ್ಕಳಿಗೆ, ವಿಶೇಷವಾಗಿ ಸ್ಕೂಲ್ ಮಕ್ಕಳು ಮೂರು ಕಿಲೋಮೀಟರ್ ನಡ್ತಾ ನಡ್ಕೊಂತ ಹೋಗ್ಬೇಕಾಯ್ತು. ಯಾವ ಕಡೆ ಹೋದ್ರೂ ಮೂರು ಕಿಲೋಮೀಟರ್ ನಡಿಬೇಕು ಅವರು. ಮತ್ತು ಅವ್ರಿಗೆ ಭಾಳ ಸಮಸ್ಯೆ ಆಗೋದು ಸ್ಕೂಲ್ ಟೈಮ್ಗೆ ಹೋಗೋಕ್ಕೆ. ತಂದೆ ತಾಯಿಗಳು ಟೈಮ್ ಸರಿಯಾಗಿ ಎಲ್ಲ ಕೆಲಸಕ್ಕೆ ಹೋಗಿರೋರು, ಬಿಟ್ಟು ಬರೋಕ್ಕಾಗ್ತಿರ್ಲಿಲ್ಲ. ಹಂಗಾಗಿ ಭಾಳ ಸಮಸ್ಯೆ ಆಯಿತು. ಅದಕ್ಕೆ ನಾವು ಸತತ ಆರು ತಿಂಗಳ ಪ್ರಯತ್ನದಿಂದ ಈಗ ನಮಗೆ ನಮ್ಮೂರಿಗೆ ಬಸ್ ಬಂದು ನಿಂತಿದೆ. ನಮಗಂತೂ ಬಹಳ ಸಂತೋಷ ಆಗ್ ಸಂತೋಷ ಆಗ್ತಾ ಇದೆ. ಮತ್ತು ಈಗಂತೂ ಬ್ಯಾಂಕ್ಗೆ ವೃದ್ಧರು ಭಾಳ ಅಲೀತಾರೆ. ಬ್ಯಾಂಕ್ ಕೆಲಸಕ್ಕೆ, ಆ ಕೆಲಸಕ್ಕೆ, ಈ ಕೆಲಸಕ್ಕೆ. ಯಾರು ತಂದೆ ತಾಯಿಗಳು ಮಕ್ಕಳು ಬಿಟ್ಟು ಬರೋಕ್ಕೆ ಯಾವ ಸಮಯನೂ ಇರಲ್ಲ. ಈಗಂತೂ ಬಸ್ ಊರಿಗೆ ಬರೋದ್ರಿಂದ ಬ್ಯಾಂಕ್ಗೆ ವೃದ್ಧರು, ವಯಸ್ಸಾದರು, ಅಜ್ಜಿದರು, ಮುಕ್ಕಿದ್ರು ಓಡಾಡೋಕ್ಕಂತೂ ಭಾಳ ಅನುಕೂಲ ಆಗಿದೆ ಈಗಂತೂ. ಇದಕ್ಕೆ ಶ್ರಮಪಟ್ಟಂತಹ ಎಂ ಎಂ ರಂಗಶಾಮಯ್ಯರು, ರಾಮಚಂದ್ರ ಅವರು, ಮತ್ತು ನಾವು ಇನ್ನು ಊರಿನ ಪುಟ್ಟರಾಜಣ್ಣ ಮತ್ತು ಕಾಂತಣ್ಣ, ಗಾರೆ ಕಾಂತಣ್ಣರು ಭಾಳ ಸತತ ಆರು ತಿಂಗಳಿಂದ ಕಾರಲ್ಲಿ ಹೋಗಿ ಹೋಗಿ ಭಾಳ ಪ್ರಯತ್ನ ಪಟ್ಟು ಕೊನೆಗೆ ಸಂಸ್ಥೆಗೆ ಇವರು ಬಿಡಲ್ಲ ಅನ್ನೋ ಒಂದು ಇದಕ್ಕಾಗಿ ಸಂಸ್ಥೆಯವರು ಕೂಡ ನಮಗೆ ಭಾಳ ಸ್ಪಂದಿಸಿ ಇವತ್ತು ನಮಗೆ ಬಸ್ ಬಿಟ್ಟಿದ್ದಾರೆ. ಭಾಳ ಅನುಕೂಲ ಆಗ್ತಾ ಇದೆ. ಇದನ್ನ ಸದ್ಬಳಕೆ ಮಾಡ್ಕೊಂತಾರೆ ಅಂತ ನಮ್ಮ ಊರವರು ನಾನು ಅನ್ಕೊಂಡಿದ್ದೀನಿ ಸರ್.
ಬೀದರ್ ಜಿಲ್ಲೆಯ ನಾಗರಿಕರೇ, ಈ ಮೂಲಕ ತಮಗೆ ತಿಳಿಯಪಡಿಸುವುದೇನೆಂದರೆ ಪೆಟ್ರೋಲ್ ಮತ್ತು ಡೀಸೆಲ್ ಅನ್ನು ಎಂದಿನಂತೆ ನಿಯಮಿತವಾಗಿ ಸರಬರಾಜು ಮಾಡಲಾಗುವುದೆಂದು ಸ್ಪಷ್ಟಪಡಿಸಲಾಗಿದೆ. ಸಾರ್ವಜನಿಕರು ಭಯಪಡುವ ಅಗತ್ಯವಿಲ್ಲ ಮತ್ತು ಸಾರ್ವಜನಿಕರು ಇಂತಹ ಊಹಾಪೋಹಗಳಿಗೆ, ನಕಲಿ ಮಾಹಿತಿಗಳಿಗೆ ಕಿವಿಗೊಡಬಾರದೆಂದು ಬೀದರ್ ಜಿಲ್ಲಾಧಿಕಾರಿ ಬೀದರ್ ಜನತೆಯಲ್ಲಿ ನಿವೇದನೆ ಎಂದು ಹೇಳಿದ್ದಾರೆ. ದೇಶಾದ್ಯಂತ ರಾಮ ಮಂದಿರ ಉದ್ಘಾಟನೆಯ ಸಂಭ್ರಮದಲ್ಲಿರುವ ಹೊತ್ತಿನಲ್ಲಿ ಹುಬ್ಬಳ್ಳಿಯಲ್ಲಿ ರಾಮ ಮಂದಿರ ನಿರ್ಮಾಣ ಹೋರಾಟದಲ್ಲಿ ಭಾಗಿಯಾಗಿದ್ದ ಮೂವತ್ತೊಂದು ವರ್ಷದ ಹಳೆಯ ಪ್ರಕರಣಗಳನ್ನು ಕೆದಕಿ ಶ್ರೀಕಾಂತ್ ಪೂಜಾರಿ ಸೇರಿದಂತೆ ಹಿಂದೂ ಕಾರ್ಯಕರ್ತರನ್ನು ಬಂಧಿಸಿರುವ ಕ್ರಮವನ್ನು ಖಂಡಿಸಿ ಇಂದು ಬೀದರ್ ಜಿಲ್ಲಾ ಬಿಜೆಪಿ ವತಿಯಿಂದ ನಗರದ ಅಂಬೇಡ್ಕರ್ ವೃತ್ತದಿಂದ ಜಿಲ್ಲಾಧಿಕಾರಿ ಕಚೇರಿವರೆಗೆ ನಡೆದ ಪ್ರತಿಭಟನಾ ಮೆರವಣಿಗೆಯಲ್ಲಿ ಬೀದರ್ ದಕ್ಷಿಣ ಕ್ಷೇತ್ರದ ಶಾಸಕ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ, ಬಿಜೆಪಿ ಮುಖಂಡರು, ಕಾರ್ಯಕರ್ತರು ಇನ್ನಿತರರು ಪಾಲ್ಗೊಂಡರು.
ಆಗ್ಲೇಬೇಕು, ಆಗ್ಲೇಬೇಕು. ಹಿಂದೂ ವಿರೋಧಿ ರಾಜ್ಯ ಸರ್ಕಾರಕ್ಕೆ, ದ್ವೇಷ ರಾಜಕೀಯ ಮಾಡುತ್ತಿರುವ ರಾಜ್ಯದ ಮುಖ್ಯಮಂತ್ರಿಗೆ, ದ್ವೇಷ ರಾಜಕೀಯ ಮಾಡುತ್ತಿರುವಂತಹ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ವಿರೋಧಿ ನೀಚ ಸರ್ಕಾರಕ್ಕೆ, ಹಿಂದೂ ವಿರೋಧಿ ನೀಚ ಸರ್ಕಾರಕ್ಕೆ, ಹಿಂದೂ ವಿರೋಧಿ ರಾಜ್ಯದ ಮುಖ್ಯಮಂತ್ರಿಗೆ ಬೇಕೇ ಬೇಕು.
ಕಲಬುರಗಿ ಜಿಲ್ಲೆಯ ಚಿಂಚೋಳಿ ತಾಲೂಕಿನ ದೋಟಿಕೋಳ್ ಗ್ರಾಮದಲ್ಲಿ ಭೀಮಾಬಾಯಿ ಅಂಬೇಡ್ಕರ್ ಮಹಿಳಾ ಭಜನೆ ಮಂಡಲ ವತಿಯಿಂದ ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ಅವರ ಮೂರ್ತಿಗೆ ಪೂಜೆ ಮತ್ತು ಪ್ರಾರ್ಥನೆಯೊಂದಿಗೆ ಭೀಮಾ ಕೋರೆಗಾಂವ್ ಜಯಂತಿ ಉತ್ಸವವನ್ನು ಪ್ರಾರಂಭ ಮಾಡಲಾಯಿತು. ಗ್ರಾಮದ ಅನೇಕ ಮಹಿಳೆಯರು ಸೇರಿ ಭಜನೆ ಕುಣಿತ ಹಾಡುಗಳೊಂದಿಗೆ ಗ್ರಾಮದಲ್ಲಿ ಮೆರವಣಿಗೆ ಮುಖಾಂತರ ಭೀಮಾ ಕೋರೆಗಾಂವ್ ಜಯಂತಿ ಉತ್ಸವ ವಿಜೃಂಭಣೆಯಿಂದ ಆಚರಣೆ ಮಾಡಲಾಯಿತು.
ನಮಾಮಿ.
ධම්මං නමාමි.
ධම්මං නමාමි.
සංඝං නමාමි.
සංඝං නමාමි.
නමෝ තස්ස භගවතෝ අරහතෝ සම්මා සම්බුද්දස්ස.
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 නමෝ තස්ස භගවතෝ ಅರಹತೋ ಸಮ್ಮಾ ಸಂಬುದ್ಧಸ್ಸ.
ನಿಮ್ಗೆ ಎಷ್ಟೇ ಕಷ್ಟ ಆಗ್ಲಿ, ಏನೇ ಕಷ್ಟ ಬರ್ಲಿ, ನೀವೇನಂತಂದ್ರ ಶಿಕ್ಷಣದ ಕಡೆಗೆ ಮುನ್ನುಗ್ಗಿಸ್ರಿ ಅವರಿಗೆ. ನೀವ್ ಏನ್ ಕಷ್ಟಪಟ್ರಿ ನಿಮ್ ಮಕ್ಕಳ ಮುಂದ ಆ ಕಷ್ಟಗಳನ್ನ ಅನುಭವಿಸಬಾರದು ಅಂತಂದ್ರೆ ಇವತ್ತು ನೀವು ಬಾಬಾ ಸಾಹೇಬ್ರು ಹೇಳ್ಯಾರ, ಶಿಕ್ಷಣ ಹುಲಿ ಹಾಲಿದ್ದಂತೆ, ಅದನ್ನ ಕುಡ್ದವ್ರು ಗರ್ಜಿಸ್ಲೇಬೇಕು ಅಂತಕ್ಕಂಥ ಮಾತನ್ನ ಇವತ್ತು ಬಾಬಾ ಸಾಹೇಬ್ರು ಹೇಳ್ಯಾರ. ಯಾವಾಗ ಬಾಬಾ ಸಾಹೇಬ್ರ ಕನಸು ನಮಗ್ ನೆನ್ಸಾಗ್ತದ ಅಂತಂದ್ರೆ ಪ್ರತಿಯೊಬ್ಬರು ನಾವು ಬಾಬಾ ಸಾಹೇಬ್ರ ತತ್ವ ಸಿದ್ಧಾಂತಗಳನ್ನ ತಿಳ್ಕೊಬೇಕಾಗ್ತದ. ಅದು ತಿಳ್ಕೊಬೇಕಾದ್ರೆ ನಮಗ್ ಮುಖ್ಯವಾಗಿ ಏನ್ ಬೇಕಾಗ್ಯದ? ಶಿಕ್ಷಣ ಬೇಕಾಗ್ಯದ. ಹಾಗಾಗಿ ಪ್ರತಿಯೊಂದು ಮಕ್ಕಳನ್ನ ಶಿಕ್ಷಣಕ್ಕೆ ಕಳಿಸ್ರಿ, ಶಿಕ್ಷಣ ಕೊಡಿಸ್ರಿ. ಶಿಕ್ಷಣ ಕೊಟ್ಟಾಗ ಮಾತ್ರ ಇಂತಹ ಕಾರ್ಯಕ್ರಮಗಳು ನಾವು ಯಶಸ್ವಿಯಾಗಿ ಬಹಳಷ್ಟು ಶಾಂತಿಯುತವಾಗಿ ನಡೆಸಲಿಕ್ಕೆ ಸಾಧ್ಯ ಆಗ್ತದ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ.
ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಬೀದರ್ ಜಿಲ್ಲಾ ಸಮಿತಿಯ ವತಿಯಿಂದ ಹೆಣ್ಣು ಮಕ್ಕಳಿಗೆ ವಿದ್ಯೆಯನ್ನು ನಿರಾಕರಿಸಿದ ಸಮಾಜವನ್ನು ದಿಟ್ಟತನದಿಂದ ಎದುರಿಸಿ ನೋವು ಮತ್ತು ಅವಮಾನಗಳನ್ನು ಮೆಟ್ಟಿ ನಿಂತು ಶಾಲೆ ಆರಂಭಿಸಿ ಹೆಣ್ಣು ಮಕ್ಕಳಿಗೆ ಶಿಕ್ಷಣ ನೀಡಲು ಆರಂಭಿಸಿದ ಭಾರತದ ಮೊಟ್ಟ ಮೊದಲ ಮಹಿಳಾ ಶಿಕ್ಷಕಿ ಸಾವಿತ್ರಿಬಾಯಿ ಫುಲೆ ಅವರ ಜನ್ಮದಿನದಂದು ಅವರಿಗೆ ಗೌರವಪೂರ್ವಕ ನಮನಗಳನ್ನು ಸಲ್ಲಿಸಲಾಯಿತು. ಇದೇ ಸಂದರ್ಭದಲ್ಲಿ ಜನವರಿ ಮೂರರಂದು ರಾಷ್ಟ್ರೀಯ ರಜೆಯನ್ನಾಗಿ ಘೋಷಿಸಬೇಕು ಹಾಗೂ ಬುದ್ಧ ಪೂರ್ಣಿಮೆ ದಿನದಂದು ರಾಷ್ಟ್ರೀಯ ರಜೆಯನ್ನಾಗಿ ಘೋಷಿಸಬೇಕೆಂದು ಸಮಿತಿಯ ರಾಜ್ಯ ಸಂಘಟನಾ ಸಂಚಾಲಕರು ರಮೇಶ್ ಡಾಕುಳ್ಗಿ ಅವರು ಪ್ರಧಾನಮಂತ್ರಿ ಹಾಗೂ ಮುಖ್ಯಮಂತ್ರಿಗಳಿಗೆ ಒತ್ತಾಯಿಸಿದರು. ಬಿಜಾಪುರ್ ಮಹಿಳಾ ವಿಶ್ವವಿದ್ಯಾಲಯಕ್ಕೆ ಮಾತೆ ಸಾವಿತ್ರಿಬಾಯಿ ಫುಲೆ ಅವರ ಹೆಸರು ನಾಮಕರಣ ಮಾಡಬೇಕು ಹಾಗೂ ರಾಜ್ಯ ಮತ್ತು ರಾಷ್ಟ್ರ ವಸತಿ ಶಾಲೆಗಳಿಗೆ ಸಾವಿತ್ರಿಬಾಯಿ ಫುಲೆ ಅವರ ಹೆಸರು ನಾಮಕರಣ ಮಾಡಬೇಕೆಂದು ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಸಮಿತಿಯ ಪದಾಧಿಕಾರಿಗಳಾದ ರಾಜ್ಕುಮಾರ್ ಬನ್ನಾರೆ, ಬಸವರಾಜ್ ಸಾಗರ್, ರಮೇಶ್ ಮಂದಕನಹಳ್ಳಿ, ಬಸವರಾಜ್ ಕಾಂಬಳೆ, ಬಕ್ಕಪ್ಪ ದಂಡಿನ್, ರಂಜಿತಾ ಜೈನೂರ್, ಅಹಮದ್ ಅಲಿಯಾಬಾದ್, ಘಾಳೆಪ್ಪ ಮಳಚಪುರ್, ಸೂರ್ಯಕಾಂತ್ ಸಾದುರೆ, ಚಂದ್ರಕಾಂತ್ ನಿರಾಟೆ, ಸಾಗರ್ ಮರ್ಕಲ್ಕರ್ ಇತರರು ಉಪಸ್ಥಿತರಿದ್ದರು. ಕಲಬುರಗಿ ಜಿಲ್ಲೆಯ ಚಿಂಚೋಳಿ ತಾಲೂಕಿನಲ್ಲಿ ಕರ್ನಾಟಕ ಪ್ರದೇಶ ಕುರುಬ ಸಂಘದ ವತಿಯಿಂದ ಎಸ್ಟಿ ಪ್ರಮಾಣ ಪತ್ರಕ್ಕಾಗಿ ಬೃಹತ್ ಪ್ರಮಾಣದಲ್ಲಿ ಪ್ರತಿಭಟನೆ ಮಾಡಲಾಯಿತು. ಪ್ರತಿಭಟನೆ ಉದ್ದೇಶಿಸಿ ಜಿಲ್ಲಾ ಅಧ್ಯಕ್ಷರಾದ ಗುರುನಾಥ್ ಪೂಜಾರಿ ಮಾತನಾಡಿ, ಕಾಂಗ್ರೆಸ್ ಮತ್ತು ಬಿಜೆಪಿ ಸರ್ಕಾರವನ್ನು ಕುರುಬ ಸಮಾಜಕ್ಕೆ ಅನ್ಯಾಯ ಮಾಡುತ್ತಿದೆ. ಅದಕ್ಕಾಗಿ ಕನಕ ಗುರುಪೀಠ ತಿಂಥಣಿ ಬ್ರಿಡ್ಜ್ ಮಹಾಸ್ವಾಮಿಗಳ ನೇತೃತ್ವದಲ್ಲಿ ಮತ್ತು ಮಾರ್ಗದರ್ಶನದಲ್ಲಿ ನಾವು ಹೋರಾಟ ಮಾಡುತ್ತಿದ್ದೇವೆ. ಕೂಡಲೇ ರಾಜ್ಯ ಮತ್ತು ಕೇಂದ್ರ ಸರ್ಕಾರವು ಸಮಾಜಕ್ಕೆ ಎಸ್ಟಿ ಪ್ರಮಾಣ ಪತ್ರ ಕೊಡಬೇಕೆಂದು ಸರ್ಕಾರಕ್ಕೆ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಕುರುಬ ಸಮಾಜ ಅಧ್ಯಕ್ಷರಾದ ಹನುಮಾನ್ ಪೂಜಾರಿ ಚಂದನ್ ಕೇರ್, ರೇವಣ್ ಸಿದ್ದಪ್ಪ ಗಳಕೇಶ್ವರ್, ರವಿ ಪೂಜಾರಿ ದಸ್ತಾಪುರ್, ಗೋಪಾಲ್ ಗಾರಂಪಳ್ಳಿ, ಅನೇಕ ಸಮಾಜದ ಮುಖಂಡರು, ಯುವಕರು, ಮಹಿಳೆಯರು ಭಾಗವಹಿಸಿದರು.
ಇಲ್ಲಿವರೆಗೆ ಸುದ್ದಿ ಕೊಟ್ಟಿದ್ದು ನಾನು ಸೋನಿಕಾ ಸುದೇಶ್. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.